ನಾವು ಚಂದ್ರನ ಮೇಲೆ ಕಾಲಿಟ್ಟಿದೀವಿ, ಆದರೆ ಈ ಮೂರು ಪ್ರಶ್ನೆಗಳಿಗೆ ಉತ್ತರ ಕೊಡಲು ಈಗಲೂ ಅಸಾಧ್ಯ. ಇವು ವಿಜ್ಞಾನಿಗಳನ್ನೇ ಡೆಕ್ ಮಾಡಿಸಿದ ಭೌತಶಾಸ್ತ್ರದ ಅಂದ್ರೆ ಫಿಸಿಕ್ಸ್ನ ತಲೆಕೆಡಿಸುವ ಪ್ರಶ್ನೆಗಳು. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ವಿಜ್ಞಾನಕ್ಕೆ ಇವತ್ತಿಗೂ ಮೌನ ಹುಟ್ಟಿಸ್ತವೆ ಈ ಯಕ್ಷ ಮೂರು ಪ್ರಶ್ನೆಗಳು. ಭಯಾನಕ, ಆದ್ರೆ ಅದ್ಭುತ. ಈ ಮೂರು ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬಲ್ಲಿರಾ? ನೀವೇನು ಈಗ ನೋಡೋ ಗ್ರಹಗಳು, ನಕ್ಷತ್ರಗಳು, ಗ್ಯಾಲಕ್ಸಿಗಳು ಕೇವಲ ಈ ಯೂನಿವರ್ಸ್ನ ಐದು ಪರ್ಸೆಂಟ್ಗಳಷ್ಟೇ. ಆದರೆ ಬಾಕಿ ಈ ಯೂನಿವರ್ಸ್ನಲ್ಲಿ ಶೇಕಡ ಇಪ್ಪತ್ತೇಳರಷ್ಟು ಡಾರ್ಕ್ ಮಾಸಸ್ ಮತ್ತೆ ಅರವತ್ತೆಂಟು ಪರ್ಸೆಂಟ್ ಅಷ್ಟು DarkEnergy. ಅದು ಎಲ್ಲಿ, ಅದು ಏನು, ಅದು ಹೇಗೆ ಕೆಲಸ ಮಾಡುತ್ತೆ? DarkEnergy ಅನ್ನೋದು ಒಂದು ತೀವ್ರ ಶಕ್ತಿಯ ಕತ್ತಲೆ. ಅದು ಆಕಾಶವನ್ನು ವಿಸ್ತರಿಸುತ್ತಾ ಇದೆ. ನಾವು ನೋಡೋಕೆ ಮತ್ತೆ ವಿಸ್ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಅದು ಅಸಾಧ್ಯ. The universe is literally expanding, but why ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಅದು ದೇವರ ವಿಶಿಷ್ಟ ಶಕ್ತಿನ, ನಾವೇ ಸಿಮ್ಯುಲೇಷನ್ ಅಲ್ಲಿ ಇದ್ದೀವ? ಆದರೆ ವಿಜ್ಞಾನ ಇದಕ್ಕೆಲ್ಲ ಉತ್ತರ ಮಾತ್ರ ಸದ್ಯಕ್ಕೆ ಏನೂ ಕೊಟ್ಟಿಲ್ಲ. ಎರಡನೇದು QuantumEntanglement, ಅಂದ್ರೆ ಭೌತಶಾಸ್ತ್ರದ ಒಂದು ಭಯಾನಕ ಪ್ರೇತ ಅಂತಾನೆ ಹೇಳ್ಬೋದು. ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಒಂದು ಅಣು ಅಂತ ಅನ್ಕೊಳ್ಳೋಣ. ನೀವು ಇಲ್ಲಿ ನಗ್ತಿದ್ದೀರಾ ಅಂತ ಅನ್ಕೊಂಡ್ರೆ ಇನ್ನೊಂದು ಕಣ ಕೇವಲ ಲಕ್ಷ ಗ್ಯಾಲಕ್ಸಿಗಳಷ್ಟು ದೂರ ಇದ್ದರೂ ಅದು ಕೂಡ ನಗ್ತಿದೆ ಅಂತ ನೀವು ನಂಬ್ತೀರಾ? ಹೌದು ಬಾಸ್. ಇಂಥದ್ದೊಂದು QuantumEntanglement ಎಂಬ ಭೌತಶಾಸ್ತ್ರದ ಅದೆಷ್ಟೋ ವಿಜ್ಞಾನಿಗಳನ್ನ ಬೆಚ್ಚಿ ಬೀಳಿಸಿದ ಒಂದು ಪ್ರೇತದ ಕಥೆ. ಆದರೆ ಇವತ್ತು ಕೂಡ ವಿಜ್ಞಾನಿಗಳು ಹೇಳೋದು, ಎರಡು ಅಣುಗಳು ಒಮ್ಮೆಲೇ ಜೋಡಣೆಯಾಗಿದ್ರೆ ಅವುಗಳು ಎಷ್ಟೇ ದೂರವಿದ್ದರೂ ಸಹ ಒಂದು ಅಣುವಿನ ಸ್ಥಿತಿಯಲ್ಲಿ ಬದಲಾವಣೆ ಬಂತು ಅಂದ್ರೆ ಇನ್ನೊಂದು ಕೂಡ ಆ ಕ್ಷಣದಲ್ಲಿ ಬದಲಾವಣೆಯಾಗುತ್ತೆ. ಎಲ್ಲವೂ ಬ್ಲೂಟೂತ್ ಇಲ್ಲದೆ ಕೂಡ ಎಲ್ಲವೂ ರಿಯಲ್ ಟೈಮ್ ಸಿಂಕ್ ಆಗ್ತಿದೆ. ಇದನ್ನೇ ಆಲ್ಬರ್ಟ್ ಐನ್ಸ್ಟೈನ್ ಕೂಡ ಹೆದರಿದಂತೆ ಹೀಗೆ ಹೇಳಿದ್ರು, a spooky action at a distance. ಇದು ಕ್ಲಾಸಿಕಲ್ ಫಿಸಿಕ್ಸ್ಗೆ ಒಂದು ದೊಡ್ಡ ತಲೆನೋವು ಕತೆ. ಇವತ್ತಿನ ಕ್ವಾಂಟಮ್ ಕಂಪ್ಯೂಟರ್ಸ್ ಕೂಡ ಈ ರಹಸ್ಯದ ಮೇಲೆ ಕೆಲಸ ಮಾಡ್ತಿವೆ. ಆದರೆ ಇದರಲ್ಲಿ ಕ್ಯಾಚ್ ಏನಂದ್ರೆ, ಇದರ ಕಾರಣವೇನು ಅನ್ನೋದು ಇವತ್ತಿಗೂ ವಿಜ್ಞಾನಿಗಳಿಗೆ ಇದರ ಉತ್ತರ ಇನ್ನೂ ಸಿಕ್ಕಿಲ್ಲ. ಆದರೆ ನಾವು ಇದರ ಜಾಡನ್ನು ಇನ್ನೂ ಬಿಟ್ಟಿಲ್ಲ. ಮೂರನೇದು ಟೈಮ್. ಅದು ಸಾಕ್ತಾನೂ ಇದೆ, ನಿಲ್ತಾನೂ ಇದೆ. ನಾವು ಅಂದಿನಿಂದಾಗಲೂ ಕೇಳ್ತಿರೋ ಒಂದು ದೊಡ್ಡ ಯಕ್ಷ ಪ್ರಶ್ನೆ, ಟೈಮ್ ಸಾಗ್ತಾ ಇದೆ, ಆದರೆ ಅದು ಮುಂದೆ ಮಾತ್ರ ಯಾಕೆ ಹೋಗುತ್ತೆ, ಹಿಂದೆ ಯಾಕೆ ಚಲಿಸಲ್ಲ? ಅಥವಾ ಟೈಮ್ ನಿಲ್ಲೋದಿಲ್ವಾ? ಸೆಕೆಂಡ್ ಲಾ ಆಫ್ ಥರ್ಮೋಡೈನಮಿಕ್ಸ್ನ ಪ್ರಕಾರ entropy equal to disorder, time always moves forward. TimeDilation ಎಂಬ ಒಂದು ಕನಸಿನ ಆಟ ಇದೆ. ನಿಜವಾಗಿಯೂ ನಕ್ಷತ್ರಗಳ ಹತ್ರ ಹೋಗ್ತಾ ಇದ್ರೆ ನಮ್ಮ ಟೈಮ್ ತುಂಬಾನೇ ಸ್ಲೋ ಆಗುತ್ತೆ ಅನ್ನೋದು. According to Einstein TimeDilation theory, gravity ಎಷ್ಟು ಜಾಸ್ತಿ ಇದ್ದಷ್ಟು ನಮ್ಮ ಟೈಮ್ ಅಷ್ಟೇ ಸ್ಲೋ ಆಗಿ ನಡೆಯುತ್ತೆ ಅಂತ. ಹಾಗಂದ್ರೆ ಮನುಷ್ಯನ ತೂಕ ಜಾಸ್ತಿ ಆದಷ್ಟು ಟೈಮ್ ಸ್ಲೋ ಆಗುತ್ತೆ ಅಂತ ಅರ್ಥ ಅಲ್ಲ. ಅಕಾರ್ಡಿಂಗ್ ಟು ಐನ್ಸ್ಟೈನ್, ಐನ್ಸ್ಟೈನ್ ಅವರು ನಮ್ಮ ಈ ಯೂನಿವರ್ಸ್ನ ಒಂದು ಸ್ಪೇಸ್ ಫ್ಯಾಬ್ರಿಕ್ಗೆ ಕಂಪೇರ್ ಮಾಡಿದ್ದಾರೆ. ಆದರೆ ನಮ್ಮ ಭೂಮಿಯನ್ನ ಒಂದು ಚೆಂಡಿನ ಆಕಾರದಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅದನ್ನ ಒಂದು ಸ್ಪೇಸ್ ಫ್ಯಾಬ್ರಿಕ್ ಮೇಲೆ ಇಟ್ಟರೆ ಅದು ಹೇಗೆ ಒಂದು ಗ್ರಾವಿಟೇಷನಲ್ ಫೋರ್ಸ್ ತೋರಿಸುತ್ತೋ that decides our time ಅಂತಾನೆ ಹೇಳ್ತಾರೆ. ಇದನ್ನೇ TimeDilation ಅಂತಾರೆ. TimeDilation ಇದ್ದ ಜಾಗದಲ್ಲಿ ಸ್ಲೋ ಆಗಬಹುದು. ಟೈಮ್ ಅನ್ನೋದು ನಾವು ನೋಡುವಷ್ಟು ಸುಲಭವಲ್ಲ. ಇದು ವಿಜ್ಞಾನಕ್ಕೆ ಇವತ್ತಿಗೂ ಒಂದು ಉತ್ತರವಿಲ್ಲದ ಟಾಪಿಕ್. ಇಂತಹ ಅನ್ಆನ್ಸರ್ಡ್ ಕ್ವಶನ್ಸ್ ಇನ್ನ ತುಂಬಾನೇ ಇದೆ. ಅವುಗಳನ್ನ ನೋಡೋಣ ನಮ್ಮ ಬರುವ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನೋಡಿ ನಿಮ್ಮ ತಲೆ ಸುತ್ತಿದ್ರೆ ಅದು ತುಂಬಾನೇ ಖುಷಿಯಿಂದ. ವಿಜ್ಞಾನ ಎಲ್ಲದಕ್ಕೂ ಉತ್ತರ ಕೊಡೋದಿಲ್ಲ, ಆದರೆ ಪ್ರಶ್ನೆಗಳ ಸುಳಿಯಲ್ಲಿ ನಾವು ಸಿಕ್ಕಾಕೊಂಡ್ರೆ ನಾವೇ ತುಂಬಾ ಮಹಾನ್ ಚಿಂತಕರು. ಇಂತಹ ಆಲೋಚನೆಗಳು ನಿಮ್ಗೆ ಯಾವಾಗಾದ್ರೂ ಬಂದಿದ್ಯಾ? ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಕತೆಗಳಿಗೆ VibeKathe ಆ ಚಾನಲ್ ಅನ್ನು ಸಬ್ಸ್ಕ್ರೈಬ್. ಇದು ಜಸ್ಟ್ ಕಲ್ಪನೆ ಅಲ್ಲ, ಇದು ವಿಜ್ಞಾನ.